ಅಡ್ಡಾಡಿ ಅಡ್ಡಾಡಿ ಕಾಲ್ ನುಸಕತ್ತಲ್ಲ ರೇಣಿ. ಎಲ್ಲಾರ ಒಂದ್ ತೋಲ್ ತಗೊಂಡ್ಬಿಡ್ಲಿ, ಒಂದ್ 10 ರೂಪಾಯಿ ಹೆಚ್ಚಾಗೋಲ್ದಕ್ಕ, 10 ರೂಪಾಯಿ ಕಡಿಮೆ ಆಗೋಲ್ದಕ್ಕ. ಓಯ್ ನಿಮ್ಮ ನಿಮ್ಮ ರೊಕ್ಕ ಏನ್ ಬಗಲಾಗ ಉಸ್ತಾವನ? ಸುಮ್ ಕುಂದ್ರಿ. ಹಾ, ಅದ 10-20 ರೂಪಾಯಿದಾಗ ಎಷ್ಟ್ ಆಕತ್ ನಮ್ದು? ಹಾ, ಏನ್ ಒಂದಿಟ್ಟು ಅಡ್ಡಾಡಿದ್ರ ಕಾಲನ್ನು ನರ ಸಡ್ಲಕ್ಕವ್. ಬರ್ರಿ ಬರ್ರಿ, ಇಲ್ಲ ಬಾ ಯಾವ ಬಾ ನಿಂತಂತಡಿ ಏಟನ ಕೇಳೋನು. ಯಜ್ಜ ಹೆಂಗಪ್ಪ ಶಾಂತಿಗವ?
ಯಾಕೆ ಬೇ ನಿನಗೆ ಅಜ್ಜನ ಗತಿ ಕಾಣ್ತೀನಿ ನಾನು?
ಅಯ್ಯ, ಅಜ್ಜನ ಅಜ್ಜ ಅನ್ಲಾರ್ದ ಇನ್ನೇನ ಹರಿದವನ ಅಂತ ಕರಿಬೇಕ ನಿನಗ? ಗಡ್ಡ ಮೀಸಿ ಕುಡೆ ಲೇಪ, ಮತ್ ಇನ್ನೇನಂತ ಕರಿಬೇಕು ನಿನ್ನ? ತಗೋ ಹಂಗಾದ್ರ. ಅಂಕಲ್, ಇವು ರೋಜಾ ಹೂ ಎಟ್ಟಪ್ಪ? ಇವು ಶಾಂತಿಗೆ ಹೂ ಎಟ್ಟು?
ರೋಜಾ ಹೂವು ಕಿಲೋಕ 180 ರೂಪಾಯಿ, ಸೇವಂತಿಗೆ ಹೂವ 260 ರೂಪಾಯಿ ಕೆಜಿ.
ಎನ್ನ ಮಲ್ಲಿಗೆ ಹೂ ಮೊಳ ಹೆಂಗ? ಬಿಚ್ಚು ಹೆಂಗ?
ಮಲ್ಲಿಗೆ ಹೂವ ಒಂದ್ ಮೊಳ ತಗೊಂಡ್ರ 120 ರೂಪಾಯಿ, ಬಿಚ್ಚು ಹೂವ 250 ರೂಪಾಯಿಕ 100 ಗ್ರಾಮ್.
ಅಯ್ಯೋ ಶಿವನು, 250 ರೂಪಾಯಿ 100 ಗ್ರಾಮ. ಅಯ್ಯೋ ತೀರ ಹೇಳವ ನೀನು. ಹೋಗಪ್ಪ, ಹೇಳು. ಹಾ, 100 ರೂಪಾಯಿಕ ಸಿಗ್ತಾವ, 100 ರೂಪಾಯಿ ಕೊಡು ಒಂದಿವ್ಸ.
ಅಲ್ಲಿ ಎಲ್ಲಾರ ಬಂದ್ರ ಅಲ್ಲಿ ತಗೋ ಹೋಗು, ನಮ್ ಕಡೆ ಎಲ್ಲ ಸಿಗಂಗಿಲ್ಲ.
ಕಡಿಮೆ ಮಾಡ್ಕೊಡ ಅಯ್ಯಣ್ಣ.
ವರಮಹಾಲಕ್ಷ್ಮಿ ಹಬ್ಬಕ್ಕ ಹೂ ಎಲ್ಲ ಭಾಳ ತುಟ್ಟಿದಾವು. ಏ ಆಗಂಗಿಲ್ಲ ಬೇ, ಅಷ್ಟ ಫಿಕ್ಸ್ ರೇಟ್ ನೋಡು. ಏ ಹೂ ಯಾವ ಹೂವ ತಗೊಂಡ್ರು ಫಿಕ್ಸ್ ರೇಟ್.
ಯವ್ವ ಅವಲ್ಯೋ ಯವ್ವ, ಏನು ಹಬ್ಬ ಮಾಡೋದು ಏನ ರೊಕ್ಕನ ಸುರುಕೊಂತ ಅಡ್ಡಾಡೋದು ಅನಿಸ್ಬಿಟ್ಟತ್ ಬಿಡಪ್ಪ ರೊಕ್ಕ. ಈಗೇನು ಯವ್ವ ಹೂವಿನ ರೇಟ್ ಗಗನಕ್ಕೇರೈತಿ. ಮುಂದೆ ಹೋಗುನ್ ಬರ್ರಿ, ಇನ್ನೂ ಚಲೋ ಹೂ ಸಿಗ್ತಾವ. ನಡಿ ಊರಿಗೆ. ಇವ ಬೋನದಾಸ ಏನ್ ನಡಿ. ನನ್ನ ಕೈಲಿ ಅಡ್ಡಾಡಕ್ ಆಗಂಗಿಲ್ಲ. ಈಗ ಹೆಂಗ್ ಮಾಡೋಣ ಅಂದ್ರ, 1 ಕಿಲೋ ಚೆಂಡು ಹೂ ತೊಗೊಳೋಣ, 1 ಕಿಲೋ ಇವು ರೋಜಾ ಹೂ ತೊಗೊಳೋಣ, 1 ಕಿಲೋ ಶಾಂತಿಗೆ ಹೂ ತೊಗೊಳೋಣ, 3 ಮಂದಿ ಹಂಚ್ಕೊಂಡ್ಬಿಡೋಣ. ಹಾ, ಏನಂತೀನಿಲ್ವ? ನಾ ಎಲ್ಲ ಹ್ಞೂ ಅಂತೀನವ, ಈಕೆ ಕೇಳ್ಬೇಕಲ್ಲ ರೇಣಿ. ಇನ್ನೊಂದು ಈಟು ಮುಂದಕ್ಕೆ ತಗೋದ್ರ ಇನ್ನೂ ಕಡಿಮೆ ರೇಟಿಗೆ ಸಿಗ್ತಾವ ನೋಡ್ರಿ. ಇಲ್ಲೇ ತುದಿಯ ಕಣ್ಣನ ಹಂಗತಿ ಮಾಡ್ತಾರ ಅವ್ರು.
200 ರೂಪಾಯಿ ಶಾಂತಿಗೆ ಒಂದು ಮೊಳ, 150 ರೂಪಾಯಿ ಒಂದು ಮೊಳ ಮಲ್ಲಿಗೆ ಹೂವು. ಬರೀ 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 ಬರೀ, ಲಘು ತಗೋಬರ್ರಿ, ಫ್ರೆಶ್ ತಾಜಾ ಹೂವು.
ರೇಣಿ ಇಲ್ಲಿ ಚಂದದ ಬಾಲೆ, ಬಡ ಬಡ ಇಲ್ಲೇ ತಗೊಂಡ್ ಹೋಗುನ್ ಹೂವನ. ಯಾವ ಇಡೀ ಮಾರ್ಕೆಟ್ ತಿರ್ಗಾಡ್ಸಿದ್ವಿ, ಬ್ಯಾಡ ಬಾರ್ಲಿ ಯವ್ವ, ಬಡ ಬಡ ಇದ್ರಾಗ ಒಂದಿಷ್ಟು ತಗೊಂಡ್ ಹೋಗುನ್ ನಡ್ರಿ. ಏನಪ್ಪ ಫಿಕ್ಸ್ ರೇಟ್ ಅನ್ನ ಒಂದಿಟ್ಟು ಕಡಿಮೆ ಮಾಡ್ಕೊಡ್ತೀಯ?
ನೋ ಬಾರ್ಗೇನಿಂಗ್, ಎಲ್ಲ ಫಿಕ್ಸ್ ರೇಟ್. ಬೇಕಂದ್ರೆ ತಗೋಬಹುದು, ಬ್ಯಾಡ ಅಂದ್ರೆ ಗೋವಿಂದ.
ಅಲ್ಲ ಯಪ್ಪ, ಇವತ್ತೊಂದ್ ದಿನ ಮಾಡ್ತೀವಿ. ಆ ಹೊಳ್ಳಿ ಇವನ್ನ ಹೂವ ಮೂಸ್ ನೋಡಾರ ಇರಂಗಿಲ್ಲ, ಒಂದಿಟ್ಟು ಕಡಿಮೆ ಮಾಡ್ಕೊಡ ಅಯ್ಯಪ್ಪ. ಆಟ ದೂರಿಂದ ಬಂದೇವ್ ನಾವು. ಅಲ್ಲನ
ಆಕಾರ ಇಂಥ ಹಬ್ಬ ಹರಿದಿನ ಬಂತಂದ್ರೆ ಮಾತ್ರ ನಮ್ಗೆ ಲಾಭ ರೀ, ಇಲ್ಲ ಅಂದ್ರೆ ಏನು ಲಾಭ ಐತ್ರಿ ನಮ್ಗೆ ಹೂನ್ಯಾಗ? ಮತ್ತು ಇವತ್ತೊಂದಿನ ದುಡ್ಕೋಬೇಕಲ್ರಿ. ಏನು ಒಂದು 10 ರೂಪಾಯಿ ಕಡಿಮೆ ಮಾಡಿ ಕೊಡ್ತೀನಿ, ತೊಗೊಂಡು ಹೋಗ್ರಿ.
ನನಗ 2 ಮೊಳ ಮಲ್ಲಿಗೆ ಹೂ ಕೊಡಪ್ಪ, 2 ಮೊಳ ಶಾಂತಿಗೆ ಹೂ ಕೊಡು, ಅದು ಒಂದಿಷ್ಟು ಬೀಚು ಗುಲಾಬಿ ಹೂ ಅದಾವಲ್ಲ ಅವ್ನ್ ಕೊಡು. ಇವು ಏನೇನ ಒಟ್ಟು ಹೂವು ಅದಾವಲ್ಲ, ಇದು ಹೆಂಗೆಪ್ಪ?
ಓ, ಇದು ಡೇರೆ ರೀ, ಇದು ತುಟ್ಟಿ ಬ್ಯಾಡ್ರಿ. ಇದು ಇದು 400 ರೂಪಾಯಿ ರೀ ಇದು.
ಬ್ಯಾಡಪ್ಪ, ಇದ್ದಿದ್ರಾಗ ಪೂಜೆ ಮಾಡಿ ಹೋಗ್ತೀವಿ. ಇಷ್ಟು ರೊಕ್ಕ ಬಡದು ಎಲ್ಲಿ ಹೂವು ತಗೊಂಡು ಹೋಗುನು? ನಮ್ಮ ಗಂಡ್ರರ ನಮ್ಮ ಕೈಯಾಗ ರೊಕ್ಕ ಭಾಳ ಕೊಟ್ಟಿಲ್ಲ. ಕೊಟ್ಟು ಒಂದೊಂದು ಮಾಳ ಕೊಡಿಯಪ್ಪ ಸಾಕು. ನನಗ ಮಲ್ಲಿಗೆ ಒಂದ್ ಮಾಳ, ಶಾಂತಿಗೆ ಒಂದ್ ಮಾಳ ಸಾಕಪ್ಪ ನಂಗೆ. ರೇ, ನೀ ತಗೊಳಂಗಿಲ್ಲ ಹೂವ? <laughs> ನಾ ತಗೊಳಂಗಿಲ್ಲ. ಪರಕ್ಕ, ನೀನೊಂದ್ ದಿವ್ಸ ಹೂವ ಕೊಟ್ಬಿಡ, ನೀನೊಂದ್ ದಿವ್ಸ ಹೂವ ಕೊಟ್ಬಿಡ, ಮುಗಿದು ಹೋತ್ ನನ್ ಪೂಜೆ. ಪೂಜೆ ಕೇಸ್ ಬೇಕು ಹೂವ, ಸಾಕ್ ನಡಿ. ಹಂಗ ಒಂದ್ ದಿವ್ಸ ಬಿತ್ತು ಕೊಟ್ಟು ಬಿಡ ಯಪ್ಪ, ಮತ್ತೆ ಇಟ್ಕೊಂಡು ಹೂವ ತಗೊಳಕತ್ತೀವ್. ನಮ್ ರೇಣಿ ಯಾರ್ದ ರೊಕ್ಕ ವರಮಹಾಲಕ್ಷ್ಮಿ ಹಬ್ಬ ಮಾಡೋಕಿಕಿ ಬುಬ್ಬನಿ. ಇನ್ ಹಣ್ಣು ಒಂದ್ ತೊಂದ್ರ ಮುಗಿದು ಹೋತು, ಉಡಿ ಸಾಮಾನು ಒಂದ್ ತೊಂದ್ರ ಮುಗಿದು ಹೋತ್ ನೋಡು. ಸೀರೆ ಬ್ಯಾಡ ಪರಕ್ಕ, ನಮ್ಮನೆ ಒಂದ್ ಇಳಕಲ್ ಸೀರೆ ಐತಿವ, ಮೊನ್ನೆ ನಮ್ ಸಾವ್ಕಾರ ತಂದಾನ, ಅದನ್ನ ಏರಿಸಿ ಬಿಡ್ತೀನಿ. ನೀಲವ್ ನೀನ್ಲೇ ನಮ್ಮನೆ ಒಂದು 500 ರೂಪಾಯಿ ಪತ್ಲ ಐತಿವ, ಅದನ್ನ ಏರಿಸಿ ಬಿಡ್ತೀನಿ. ಅದೇನು ದೇವ್ರೇನು ಧೂಮ್ಧಾಮ್ ಮಾಡಂತತನ, ಭಕ್ತಿಯಿಂದ ಮಾಡಿದ್ರೆ ಮುಗಿದು ಹೋತು. ಯಾಕೆ ನೀ ತೊಗೊಳಂಗಿಲ್ಲ ಸೀರಿನ? <laughs> ನಾನು 200 ರೂಪಾಯಿದ್ದು ಕುಬ್ಸದ ಕಣ ತಗೊಂಡ್ಬಿಟ್ಟಿನಿ, ಸಾಕು. ಯಾವ್ ಮಾಡಿದ್ರು ಭಕ್ತಿನೆಲ್ಲನ ಭಕ್ತಿಗೆ ಶಕ್ತಿ, ಸಾಕು ನಡ್ರಿ ತಗ. ಹಣ್ಣೊಂದು ತಗೊಂಡ್ ನಡ್ರಿ. ತಂಗಿ, ಹಣ್ಣು ಹೆಂಗ್ಯವ? ಸೇಬು ಹಣ್ಣು 400 ರೂಪಾಯಿ ಕಿಲೋ ಬೇ. ಇವು ದಾಳಿಂಬ್ರಿ ಹಣ್ಣು 300 ರೂಪಾಯಿ ಕಿಲೋ. ಇನ್ನು ಬಾಳೆಹಣ್ಣು 220 ರೂಪಾಯಿ ಕಿಲೋ. ಇನ್ನು ಇವು ಪೈನಾಪಲ್ ಅದಾವಲ್ಲ, ಅವು ಜೋಡಿ 280 ರೂಪಾಯಿ ನೋಡು. ಯವ್ವ, ಇದೇನು ಪೂಜೆ ಮಾಡೋದು ಏನು? ಕಂಡ್ರು ಕೊಟ್ಟು ರೊಕ್ಕದಾಗ ಅರ್ಧ ಆಗಿ ಹೋದ್ವಪ್ಪ ರೊಕ್ಕ. ಇದು ಏನು ಯವ್ವ, 300 400 ಹೇಳಿದ್ರ ಹೆಂಗ ಯವ್ವ? ಸುಮ್ಮನ ಒಟ್ಟು ಎರಡೆರಡು ಹಣ್ಣು ತೊಗೊಂಡ್ಬಿಡು ತಗೊಲ್ಲಿ. ಬರೋಬ್ಬರಿ ಆಕತಿ. ಅಂದ್ರ ಅರ್ಧ ಅರ್ಧ ಕೆಜಿ ತೊಗೊಂಡ್ಬಿಡೋಣ ಮೂರು ಮಂದಿ, ಅದ್ರಾಗ ಹಂಚ್ಕೊಂಡ್ಬಿಡೋನು, ಹೌದಿಲ್ಲ? ಆಟ ಮಾಡೋದು ತಗೋ. ತಂಗಿ, ಸೇಬು ಹಣ್ಣು ಕಿಲೋ ಕೇಸ್ ಬರ್ಬೋದು ಸಣ್ಣ ಸಣ್ಣ ತೊಗೊಂಡ್ರ? ಒಂದು 3-4 ಬರ್ತಾವ ಸಣ್ಣ ಸಣ್ಣ ತೊಗೊಂಡ್ರ. ಹಂಗಾದ್ರ ಒಂದು ಅರ್ಧ ಕಿಲೋ ಸೇಬು ಹಣ್ಣು, ಅವು ಸಣ್ಣ ಸಣ್ಣ ದಾಳಿಂಬ್ರಿ ಹಣ್ಣು. ಮತ್ತು ಒಂದೊಂದು ಕೆಜಿ ಅಷ್ಟು ಬಾಳೆಹಣ್ಣು ಕೊಟ್ಟು ಬಿಡಿಯವ. ಹಂಗ ಒಟ್ಟು 5 ಥರದ ಹಣ್ಣು ಆಗ್ಬೇಕು ನೋಡಿವ, ಅಟ್ ಕೊಟ್ಟು ಬಿಡು ತಂಗಿ. ಒಂದಿಟ್ಟು ಕಡಿಮೆ ಮಾಡಿ ಯವ್ವ ರೇಟ್ನ. ನೀವು ಮಾರ್ಕೆಟ್ನಾಗ ಎಲ್ಲಿ ಸುತ್ತಾಡಿ ಬಂದ್ರು ಇಟ್ಟ ರೇಟು ಎಲ್ಲಿ ಯಾರು ಕಡಿಮೆ ಮಾಡಂಗಿಲ್ಲ. ಪೈನಾಪಲ್ ಈಕಿ ಮಕ್ಕದ ಗತಿನ ಅದಾವ, ಸೊಟ್ಟಿ ಸಾರಿ ಗತೆ. ಇನ್ನು ಸುಮ್ ತಗೋಣಕ್ಕೆ ಎಲ್ಲಿ ಮತ್ತೆ ಬಜಾರ್ದಾಗ ನಮ್ಮನ್ನ ಗುಮ್ಮಿ ಕಳ್ಸ್ಯಾರ, ಸುಮ್ಮಿರು. ಯವ್ವ, ನಮ್ದು ಏನತ್ತನೋ ನನ್ನ ಗಂಡ ಇಟ್ಟು ರೊಕ್ಕ ಇಟ್ಟು ರೊಕ್ಕ ಅಂತ ಕೇಳ್ತಾನ. ಶಿವ ಶಿವ, ಈಗ ಅಂಕುಡ ಹಬ್ಬ ಹರಿದಿನ ಬಂದು ಅಂದ್ರ ಕುತ್ತಿ ಗುರ್ಲನ. ಹೂವಿನ ರೇಟು ಹಣ್ಣಿನ ರೇಟು ಎಲ್ಲ ಗಗನಕ್ಕೆ ಮುಟ್ಟಿ ಬಿಡ್ತಾವ. ಈ ವಾರ ನಮ್ ಗಂಡ ರೊಕ್ಕ ಬಿತ್ತಾಕ್ ತಯಾರಿಲ್ಲ. 2000 ರೂಪಾಯಿ ನೋಟ್ ಕೊಟ್ಟಾನ, ಆ ಒಟ್ಟು ದಲ್ಲಂ ದುಕ್ಕ ಮುಗೀತು ಜೈ ಹಿಂದ್. ಇನ್ನು ಈ ಜಂಪರ್ ಪೀಸ್ ತಗೋಬೇಕು ನಾನು. ಇವ ನಾನು ಜಂಪರ್ ಪೀಸ್ ತಗೊಂಡಂಗಿಲ್ಲ. ಎರಡು ಎಲಿ ಬಡ ಬಡ ಒಂದು ಲಿಂಬೆ ಇಟ್ಟು ಉಡಿ ತುಂಬಿಡ್ತೀನಿ ನಡಿಯತ್ತಾಗ ಯಾವ್ದಾದ್ರು ದೇವ್ರನ್ನ. Parakka, ಇನ್ನೇನು ಎಲಿ ಅಡಿಕೆ ತಗೊಂಡ್ರ ಆತಲ್ಲ? ಎಲಿ ಅಡಿಕೆ ಮತ್ತ ಬಾಗಿನ ಸಾಮಾನ ತಗೊಂಡ್ರ ಮುಗಿದ್ ಹೋತು. ನಾ ಒಂದ್ 5 ಜಂಪರ್ ಪೀಸ್ ತಗೋಬೇಕಾ?
ಮತ್ತು ಏನು ಸೀರೆ ಅಂಕರು ಮನ್ಯಾಗ ಐತಿ, ಇನ್ನೇನವ ಬಳಿ ಪಳಿ ಅವಸ್ ತೊಗೊಂಡ್ಬಿಟ್ರ ಮುಗೀತು ನೋಡು. ಯಾವ Parakka ಮೂಲಿ ಮನಿ ಮಾದಿಕಿನ ಕೆಳಗ ಬಿಡು. ಅಯ್ಯೋ ಅಯ್ಯೋ, ಆಕಿ ದೇವ್ರ ಮುಂದ ಹೋದ ವರ್ಷ ನನ್ನ ಅರ್ಶಿನ ಕುಂಕುಮ ಕರ್ದಿದ್ಲವ. ದೇವ್ರ ಮುಂದ ಒಂದೊಂದು ಕಿಲೋ ಸೇಬುವನ್ನು ಬ್ಯಾರೆ ಇಟ್ಟಿರ್ತಾಳ, 1 ಕಿಲೋ ದಾಳಂಬ್ರಿಯನ್ನು ಬ್ಯಾರೆ ಇಟ್ಟಿರ್ತಾಳ. ಆ ತಟ್ಟಿ ತುಂಬ ರೊಕ್ಕ ಇಟ್ಟಿರ್ತಾವ, ಚಿಲ್ಲರೆ ಬ್ಯಾರೆ ನೋಟು ಬ್ಯಾರೆ. ಯವ್ವ ಏನು ಆಡಂಬರ ಏನು ಕತಿ. ನಮ್ಮ ಊರಾಗ ಆಕಿನಟ್ಟ ಚಂದ ಯಾರು ಹಬ್ಬ ಆಚರಿಸಂಗಿಲ್ಲ ನೋಡ್ Parakka, ಅಟ್ಟ ಚಂದ ಮಾಡ್ತಾಳ ನೋಡಕಿ. ನೋಡ್ಲೆ, ದೇವ್ರ ಪೂಜೆನ ತೋರ್ಕೆಗೆ ಮಾಡಬಾರ್ದು, ಆಡಂಬರಕ್ಕೆ ಮಾಡಬಾರ್ದು, ಭಕ್ತಿಯಿಂದ ಮಾಡ್ಬೇಕು. ಭಕ್ತಿಯಿಂದ ಒಂದು ಹೂ ಏರ್ಸಿದ್ರೂ ಆ ದೇವರು ಸ್ವೀಕಾರ ಮಾಡ್ತೈತಿ. ಆದ್ರೆ ನಾವು ಡಾಂಬಿಕವಾಗಿ ಮಾಡ್ತೀವಿ. ಅಯ್ಯ ಮಗ್ಳು ಮನೆಯಾಕಿ ಹಿಂಗತಿ ಮಾಡ್ಯಾಳವ್ವ ಈ ಹೋದ ವರ್ಷ, ನಾವು ಈ ಸತಿ ಹಿಂಗತಿ ಮಾಡೋಣ ಅಂತೇಳಿ ಹಿಂಗತಿ ಆ ಹಬ್ಬನ ಆಚರಣೆ ಮಾಡ್ಕೊಂತ ಹೊಂಟು ಬಿಟ್ಟು. ವರಮಹಾಲಕ್ಷ್ಮಿ ಹಬ್ಬ ಬರಾನ ನಾವ ಸಾಲಗಾರ ಹಾಕಿವಿ, ಲಕ್ಷ್ಮಿನ ಬರಮಾಡ್ಕೊಳಂಗಿಲ್ಲ, ಲಕ್ಷ್ಮಿನ ಹೊರ ಕಳ್ಸೋದಾಗ್ಬಿಟ್ಟತಿ. ಹಂಗತಿ ಆಗಬಾರ್ದು. ನಮ್ಮ ಹಾಸಿಗೆದಷ್ಟು ಕಾಲು ಚಾಚ್ಕೊಂಡು ಇರ್ಬೇಕು. ನಮ್ಮ ನೀಗಿದಷ್ಟು ಭಕ್ತಿಯಿಂದ, ಭಕ್ತಿಗೆ ಶಕ್ತಿ ಅಂತೇಳಿ ನಾವು ನೀಗಿದಷ್ಟು ಮಾಡಿ ಒಂದು 5 ಮಂದಿ ಮುತ್ತೈದರನ್ನ ಕರೆದು ಉಡಿ ತುಂಬಿದ್ರೆ ಮುಗಿದು ಹೋತವ. ಏನಾಕೇನ್ ಲಕ್ಷ್ಮಿ ಆಡಂಬರದಿಂದ ಮಾಡಂತಾಳನ? ನೀ ಅನ್ನೋದು ಕರೆ ಐತಿ ಬಿಡು, ಹಂಗೇನಿಲ್ಲ. ಪೂಜೆ ಅಂದ್ರೇನವ? ಪೂಜೆಗೆ ಹೂ ಬೇಕಾ, ಹಣ್ಣು ಬೇಕಾ, ಮುಗಿದು ಹೋತು. ಏಟು ಆಟ ನಮ್ಮ ನೀಗಿದಷ್ಟು ಮಾಡ್ಬೇಕು. ಅದು ಬಿಟ್ಟು ಮಗ್ಳ ಮನೆ ಹಾಕಿ ಇಟ್ಟು ಧೂಮ್ಧಾಮ ಮಾಡ್ಯಾಳ, ನಾ ಯಾಕೆ ಮಾಡಬಾರ್ದು ಅಂತೇಳಿ ಯಾವನ್ ಮ್ಯಾಗ ಪೂಜೆ ಮಾಡೋದಲ್ಲ. ಹೌದು ಅಯ್ಯವ್ವ, ಈಗ ಅಂಕ್ರು ಆಕಿಗೆ ಮಲ್ಲಿ ಹೋದ ವರ್ಷ ಆಕಿ ಹಂಗತಿ ಮಾಡ್ಯಾವ ಅಂತ ಈ ವರ್ಷ ಯವ್ವ ಆಕೆ ಅಂಕ್ರು ಈ ವರ್ಷ ಯವ್ವ ಎಷ್ಟು ಹೊತ್ತಂದ್ರ ಗೊತ್ತನ Parakka. ಆಕೆ ಹಂಗ ಮಾಡ್ಯಾವ ನೋಡು. ಹಬ್ಬ ಬಂದು ಹೋಗ್ರೊಳಗ ಮತ್ತೆ ಸಾಲ ಮಾಡಿ ಆ ಸಾಲ ತೀರ್ಸೋದ್ರೊಳಗ ಒಂದು ವರ್ಷ ಹೋಕತಿ. ಅದೆಲ್ಲ ಎದಕ್ಕೆ ಬೇಕು? ನಮ್ಮ ಮನ್ಯಾಗ ಇದ್ದಂಥದ್ದು ಒಂದು ಪಾಯಸನಾರ ಆಗಲಿ, ಒಂದು ಹುಗ್ಗೆರ ಆಗಲಿ, ಒಂದು ಹೋಳಿಗೆರ ಆಗಲಿ, ಅದು ನೈವೇದ್ಯ ಇಡೋದು ನಮಗೆ ನೀರಷ್ಟು ಮಾಡಿ ಮುಗಿಸ್ಬಿಡ್ತಾರವ. ನೀವು ಒಬ್ರು ಮಾಡ್ತಾರಂತೆ ಒಬ್ರು ಮಾಡಕ್ಕೆ ಹೋದ್ರ ಅದು ಪದ್ಧತಲ್ಲ. ದೇವ್ರೇನ ಹಂಗ ಮಾಡು ಹಿಂಗ ಮಾಡು ಅಂತ ಹೇಳ್ತಾವನ? ಇಲ್ಲಲ್ಲ. ಅಡ್ವಾನ್ಸ್ ಆಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬರೋಣ್ರಿ, ನಮ್ಮ ಇನ್ನೂ ಕೆಲಸ ಅದಾವ್ರಿ, ಚಕ್ಲಿ ಮಾಡ್ಬೇಕು, ಉಂಡಿ ಮಾಡ್ಬೇಕು, ಕರ್ಚಿಕಾಯಿ ಮಾಡಿಟ್ಟಿನ್ರಿ, ಇನ್ನೂ ಇಟ್ಟು ದಗದದ. ಬರೋಣ್ರಿ. ಆದಷ್ಟು ಲಗುನ ಎದ್ದು ಬ್ರಹ್ಮ ಮುಹೂರ್ತಾಗ ಪೂಜೆ ಮಾಡ್ರಿ. ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಆ ಲಕ್ಷ್ಮಿ ನಿಮ್ಮೆಲ್ಲರಿಗೂ ಒಲಿಲಿ ಅಂತೇಳಿ ನಾ ಲಕ್ಷ್ಮೀ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ ರೀ. ಮತ್ತು ನಾನು ನಾಳಿನ ವಿಡಿಯೋದಾಗ ಸಿಗ್ತೀನಿ ರೀ. ಪಾರಕರ ವಿಡಿಯೋ ಹೊತ್ತೊತ್ತಿಗೆ ಹಾಕಕ್ಕಾಗವಲ್ದು, ನಿಮ್ಗೆ ಯಾಕೆ ಹಾಕವಲ್ರಿ ಅಂತ ಕೇಳಕತ್ತೀರಿ. ಶ್ರಾವಣ ಮಾಸ ಅಂದ್ರೆ ಈಗ ಹಬ್ಬ ಹರಿದಿನ ಪೂಜೆ ಇವೆಲ್ಲ ಇರ್ತಾವೆ, ಎಲ್ಲ ಮುಗಿಸ್ಕೊಂಡು ಮಾಡ್ಬೇಕಲ್ರಿ. ಅದಕ್ಕೆ ನಂದು ಹೊತ್ತಳೆ ತಪ್ಪೆ ಆಗಾಕತ್ತತ್ರಿ. ಇನ್ನೊಂದು ಸ್ವಲ್ಪ ದಿನ ರೀ, ಸ್ವಲ್ಪ ದಿನ ಅನ್ನಕ್ಕೇನು ಟೈಮ್ ಇದ್ದಾಗ ಮಾಡಿ ಮಾಡಿ ಹಾಕಿನಿ, ಒಟ್ಟ ತಪ್ಸಂಗಿಲ್ಲ. ಆಗ ಒಂದಿಟ್ಟು ಟೈಮು ಹಿಂದೆ ಮುಂದೆ ಹಾಕಿದ್ರಿ. ಬರೇನ್ರಿ.